ಜಮೀನಿಗೆ ಬಂದ ಮೊಸಳೆಯನ್ನ ಜೀವಂತವಾಗಿ ಹಿಡಿದು ಜೆಸ್ಕಾಂ ಕಚೇರಿ ಬಳಿ ತಂದು ರೈತರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಕಲಬುರಗಿಯ ಅಫ್ಸಲಾಪುರ ತಾಲೂಕಿನ ಗೊಬ್ಬೂರು ಜೆಸ್ಕಾಂ ಕಚೇರಿ ಬಳಿ ಈ ಘಟನೆ ನಡೆದಿದೆ. ಕಲಬುರಗಿಯ ರೈತರಿಗೆ ನಸುಕಿನ ಜಾವ 4 ಗಂಟೆ ಸುಮಾರಿಗೆ ಜೆಸ್ಕಾಂನಿಂದ 3 ಫೇಸ್ ಕರೆಂಟ್ ನೀಡಲಾಗ್ತಿದೆ. ಜಮೀನಿಗೆ ನೀರು ಬಿಡೋದಕ್ಕೆ ಬಂದ ರೈತನ ಮೇಲೆ ಮೊಸಳೆ ದಾಳಿಗೆ ಮುಂದಾಗಿದ್ದು, ಇದರಿಂದ ಕೆರಳಿದ ರೈತರು ಮೊಸಳೆಯನ್ನ ಜೀವಂತವಾಗಿ ಹಿಡಿದು ಎತ್ತಿನ ಬಂಡಿಯಲ್ಲಿ ಕಟ್ಕೊಂಡು ಜೆಸ್ಕಾಂ ಕಚೇರಿ ಎದುರಿಗೆ ತಂದು ಪ್ರತಿಭಟನೆ ನಡೆಸಿದ್ದಾರೆ. ನದಿ ತೀರಕ್ಕೆ ಹೋಗಿ ಮೋಟಾರ್ ಆನ್ ಮಾಡುವಾಗ ಹಲವು ಬಾರಿ ರೈತರ ಮೇಲೆ ಮೊಸಳೆಗಳು ದಾಳಿ ನಡೆಸಿವೆ. ಹೀಗಾಗಿ ಬೆಳಗ್ಗೆ 6 ಗಂಟೆ ನಂತರ 3 ಫೇಸ್ ಕರೆಂಟ್ ಸೌಲಭ್ಯ ನೀಡುವಂತೆ ಜೆಸ್ಕಾಂಗೆ ರೈತರು ಒತ್ತಾಯಿಸಿದ್ದಾರೆ. ಹಾಲಿನ ಪೌಡರ್ ಕದ್ದು ಸಾಗಾಟ ಮಾಡ್ತಾ ಇದ್ದ ಶಾಲಾ ವಾಚ್ಮ್ಯಾನ್ ಅನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ ಘಟನೆ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕಣಕಾಲ ಗ್ರಾಮದಲ್ಲಿ ನಡೆದಿದೆ. ಮಡಿವಾಳೇಶ್ವರ ನ್ಯೂ ಹೈಸ್ಕೂಲ್ ಶಾಲೆಯ ವಾಚ್ಮ್ಯಾನ್ ಆಗಿರುವ ಮೊಹಮ್ಮದ್ ರಫೀಕ್ ಶಾಲೆಯಲ್ಲಿ ಸಂಗ್ರಹಿಸಿಟ್ಟಿದ್ದ ಸುಮಾರು 250 ಕೆಜಿ ಹಾಲಿನ ಪೌಡರ್ ಸಾಗಾಟ ಮಾಡ್ತಾ ಇದ್ದ. ಈ ವೇಳೆ ಸ್ಥಳಕ್ಕೆ ಬಂದ ಗ್ರಾಮಸ್ಥರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಹೆಡ್ ಮಾಸ್ಟರ್ ಸೂಚನೆ ಮೇರೆಗೆ ಹಾಲಿನ ಪೌಡರ್ ಸಾಗಾಟ ಮಾಡ್ತಾ ಇರೋದಾಗಿ ವಾಚ್ಮ್ಯಾನ್ ಹೇಳಿಕೆ ನೀಡಿದ್ದಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.